ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು ವಿಟಾರ Brezza ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಅದನ್ನು ಇದೆ ಸರ್.
ಎಷ್ಟು ಮಾಡಲ್ ಇದೆ Brezza?
ಅದು 17 ಇದೆ ಸರ್.
ಓನರ್?
ಒಂದು ಥರ್ಡ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿನಿ ಸರ್. ಒಂದು 3 ದಿನ ಆಯ್ತು ಸರ್, ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿನಿ ಸರ್.
ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಲೋನ್ ಏನಿಲ್ಲ ಸರ್.
ಓನರ್ ಎಷ್ಟು ಗಾಡಿಗೆ?
ಓನರ್ ಥರ್ಡ್ ಓನರ್ ಇದೆ ಸರ್ Brezza.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
20 VDI sir, ಅದು VDI ಇದೆ.
ವಿಡಿಯೋನಾ?
Power steering, AC, system, power window ಎಲ್ಲ ಇದೆ ಸರ್.
ಟೈರ್ಗಳು?
ಟೈರ್ ಸರ್ ಒಂದು 30% ಇದೆ ಸರ್.
30% ಇದಾವ?
ಹಾ, 30% ಟೈರ್ ಇದೆ ಸರ್.
ಹ್ಞೂ ಹ್ಞೂ
30% ಇದೆ. ಏನಂತ ಸರ್?
ಡೆಂಟು ಸ್ಕ್ರಾಚಸ್ ಇಲ್ಲ ತಾನೆ ಗಾಡಿಯಲ್ಲಿ?
ಅದು ಏನು ಡೆಂಟ್ ಅಪ್ಲೈ ಏನಿಲ್ಲ ಸರ್, ಎಲ್ಲ ಒರಿಜಿನಲ್ ಇದೆ ಸರ್ ಅದು ಗಾಡಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು Brezza?
ಅದು Sindagi sir.
ಇಲ್ಲಿಗಿನ?
Bijapur district, Sindagi taluk sir ಅದು.
ಎಷ್ಟು ಹೇಳ್ತೀರಾ Brezzaಗೆ?
ಅದು ನೋಡಿ ಸರ್, 5, ಸಾರಿ, 695 ಹೇಳಿನಿ ಸರ್ ಅದು. ಅದು ಒಂದು 660 ಆದ್ರೂ ಕೊಡ್ತೀನಿ ನೋಡಿ ಸರ್.
660?
660 ಆದ್ರೂ ಕೊಡ್ತೀನಿ ನೋಡಿ ಸರ್.
ಫೈನಲ್ 660?
660, ಅದು 5,000 ರೂಪಾಯಿ ಕೊಡ್ತೀನಿ ಅದು ಗಾಡಿ ಸರ್.
ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನೆಗೋಷಿಯೇಟ್ ಮಾಡ್ತೀನಿ ಸರ್. ಪ್ಲಸ್ ನಿಮ್ಮ ನಂಬರಿಂದ 5,000 ರೂಪಾಯಿ ಹಾಕ್ತೀನಿ ನಾನು ನಿಮ್ಗೆ. ನಿಮ್ಮ ನಂಬರ್ ಕಾಲ್ ಮಾಡ್ಬೇಕು, ನೀವು ಪಾರ್ಟಿ ಹಾಕ್ಬೇಕು ನೀವು.
Okay okay, thank you.
Okay, ಹಾಂ.